ದೋಸ್ತ, ಎದುರಿಗಿಂದ ನಿನ್ ಸೀಟ್.
ಎರಡು ಇಲ್ಲೇ ಅದ ತಗೋ, ಆಜು ಬಾಜು.
ಹ್ಮ್.
ಊಟ ಮಾಡಿನ ಬೆಡ್ ಹಾಕೊಂಡ್ಬಿಡುನ್ಪ, ರಿಮಿಟಾ ಸ್ವಲ್ಪ ಕುಂದ್ರುನು.
ಆತ್ ತಗೋರೋಪ, ಹಂಗ ಮಾಡೋಣಂತ. ನಾಲ್ಕು ಸೀಟ್ ಇಲ್ಲದವು, ಇನ್ನೆರಡು ಓ ಆ ಕಡೆ ಹೋಗಿ ಒಳಗೆ ಬಂದವು ಏನ. ಶೋಭಾ, ಯವ್ವ, ಯಪ್ಪ, ಇಲ್ಲೇ ಬರ್ರಿ, ಹಿಂಗ ಸೀದ.
ಏನ್ರಿ ಸರ್, ನೀವ್ ಯಾವ್ರಿಗೆ ಹೋಗೋರು?
ನಾವ್ರಿ ಪುನಾ ಹೊಂಟೇವ್ರಿ, ನೀವ್ರಿ?
ನಾವು ಕೊಲ್ಲಾಪುರ ಹೊಂಟೇವ್ರಿ.
ಹೌದನ್ರಿ ಸರ್, ಭಾಳ ಚಲೋ ಆತ್ರಿ. ಮದ್ವಿಗೇನ್ರಿ ಸರ? ಏ ಇಲ್ರಿ, ನಮ್ಮ ಬ್ರದರ್ ಇರ್ತಾರ್ರಿ ಅಲ್ಲಿ, ಸೊ ಅವ್ರ ಮನೆಗೆ ಹೊಂಟೇವ್ರಿ. ಓ ಹೌದನ್ರಿ, ಫ್ಯಾಮಿಲಿ ಟ್ರಿಪ್ ಅನ್ರಿ? ಹ್ಞೂ ರೀ. ಬಾರ್ ಬೇಮ್ಮ.
ಸೂರ್ಯ, ಏನ್ ದೊಡ್ಡದೈತೆ ಪ್ಪ ಟ್ರೈನ್, ಬಾವ್ಯಾಗ ನೀರ್ ಜಗ್ಗಂಗಿಲ್ಲನ? ಆ ಹಗ್ಗದಕ್ಕಿಂತನೂ ಉದ್ದ ಐತಿಪ್ಪ.
ಅಮ್ಮ, ನೀ ಬಾವ್ಯಾಗ ನೀರ್ ಜಗ್ಗ ಹಗ್ಗದ್ಲೆ ಹತ್ತು ಅಳತಿ ಮಾಡ್ತಂದ್ರು ಈ ಟ್ರೈನ್ಗೆ ಸಾಲಂಗಿಲ್ಲ, ಅಷ್ಟು ಉದ್ದ ಐತ್ ತಗೋ. ಬಾ ಇತ್ತ ಕುಂದ್ರ.
ಇದ್ದಿತ್ತಪ್ಪ. ಏನಯ್ಯಪ್ಪ, ಬರ್ತೇವಿ ಬರ್ತೇವಿ ಬರ್ತೇವಿ, ಹೋಗ ನೀನ.
ಇಲ್ಲೇ ಕುಂದ್ರಿ ಅಮ್ಮ ನೀನು.
ಹ್ಞೂನಪ್ಪ. ಸೂರ್ಯಪ್ಪ.
ಬಾರ್ ಬೇವ, ಬಾ ಇತ್ತ ಕುಂದ್ರ ಬಾ.
ಇಲ್ಲೇನ್ರಿ ನಮ್ಮ ಸೀಟ್?
ಹಾ, ಇವು ಎರಡು ಕೆಳಗಿನವು ಅಮ್ಮ ಅವ್ವ ಮಕ್ಕೋಲಿ, ಅವ್ರಿಗೆ ಹತ್ತಕ್ಕಾಗಲ್ಲ. ಮ್ಯಾಲೆ ನೀನು ಅತ್ತಿಗೆಯರ್ ಹೋಗ್ರಿ. ಎರಡು ಸೀಟು ಆ ಕಡೆ ಬಂದಾವು ಈಗ. ಮತ್ತೆ ಅಲ್ಲಿ ನಾನು ಅಪ್ಪ ಹೋಗಬೇಕು ಅನಿವಾರ್ಯ.
ಹೌದಾ, ಮತ್ತೆ ಹೆಂಗ್ರಿ?
ಇಲ್ಲ, ಅವು ಟಿ ಸಿ ಹತ್ರ ಮಾತಾಡಿದೆ, ನಿಮ್ಮ ಎಲ್ಲಿ ಬಂದಾವ ಅಲ್ಲಿ ಹೋಗ್ರಿ, ಇಲ್ಲಾಂದ್ರೆ ಯಾರಿಗಾರ ರಿಕ್ವೆಸ್ಟ್ ಮಾಡ್ಕೊರಿ ಅಂತಾರ ಅವ್ರು. ಅದ ನೋಡು ನಿಂಗೆ ಏನಾಕೈತಿ.
ಹೌದಾ, ಹ್ಮ್ ಸರಿ.
ಯಾಕ್ರಿ ಸರ್, ಇನ್ನೊಂದ್ ಎರಡು ಸೀಟ್ ಎಲ್ಲಿ ಬಂದಾವ್ರಿ? ಅದು ಮುಂದಿನ ಕಂಫರ್ಟ್ನಾಗ ಬಂದಾವ ನೋಡ್ರಿ. ಹೌದ್ರಿ, ಹಂಗಾದ್ರೆ ನಿಮ್ದು ಯಾವ ನಂಬರ್ ಹೇಳ್ರಿ, ನಾನು ನಮ್ಮ ದೋಸ್ತ್ ಅಲ್ಲೇ ಹೋಗ್ತೇವಿ. ಪಾಪ ನಿಮ್ಮ ಫ್ಯಾಮಿಲಿ ಐತಿ, ನೀವು ಇಲ್ಲೇ ಮಲ್ಕೋರಿ. ಹೌದ್ರಿ ಸರ್? ಏ thanks ರೀ ಪಾ ಭಾಳ.
ಏ ಇದ್ರ thanks ಏನ್ ಬಂತ್ರಿ ಪಾಪ, ಇಲ್ಲಿ ಹೆಣ್ಮಕ್ಳು ಅಷ್ಟ ಅದಾರ, ನೀವಿಬ್ರು ಆ ಕಡೆ ಹೋದ್ರ ಸೇಫ್ಟಿ ಇರಲ್ಲ. ಇಲ್ಲ ಇರ್ರಿ, ಏನಾರ ಬೇಕಾದ್ರ ಮಾಡಿದ್ರ ಅದ್ರ ಬೇರೆ ವಯಸ್ಸು ಹೋದವ್ರು ಅದಾರ.
ಹ್ಞೂ ರೀ ಸರ್, ಅದೇ ಚಿಂತೆ ಆಗಿತ್ರಿ ನನಗೆ. ಟಿ ಸಿ ಹತ್ರ ಮಾತಾಡಿದೆ, ಅವ ಯಾರಿಗಾರ ರಿಕ್ವೆಸ್ಟ್ ಮಾಡ್ಕೊಂಡ ನೋಡ್ರಿ. ಪಾಪ ನೀವು ದೇವ್ರು ಬಂದಂಗೆ ಬಂದಿರಿ. ಏ ಏನಾತ್ ತಗೋರಿ, ಒಬ್ರಿಗೊಬ್ರು ಆಗುದ. ನಮ್ಮ ಫ್ಯಾಮಿಲಿ ಕರ್ಕೊಂಡು ಹೊಂಟಾಗು ನಮಗೂ ಹಿಂಗ ಪ್ರಾಬ್ಲಮ್ ಆಕೈತಿ. ಇರೋದ ಒಬ್ರಿಗೊಬ್ರು ಹೆಲ್ಪ್ ಮಾಡೋದು. ಏ ಭಾಳ thanks ರೀ ಪಾ. ಅಂದಂಗ ನಂಬರ್ ಎಷ್ಟು ರೀ ನೀವು? ಅದು ಐವತ್ತೆಂಟು ಐವತ್ತೊಂಬತ್ತು ರೀ.
ಹೌದಾ, ಸರಿ ರೀ, ಹಂಗಿದ್ರ ನಾವಿಬ್ರು ಅಲ್ಲೇ ಹೋಗ್ತೇವೆ ತಗೋರಿ.
ಅಯ್ಯ ನಮ್ಮಪ್ಪಗಳ ಪುಣ್ಯ ಬರ್ಲಿ ಯಪ್ಪ ನಿಮಗ. ಇಂಥ ಮಂದಿ ಯಾರದಾರ ಈಗಿನ ಕಾಲದಾಗ? ಹಾ, ಬಾರಿ ಚಲೋ ಗುಣ ಐತಿಪ್ಪ ನಿಮಗ, ಚಲೋ ಹೆಂಡತಿ ಸಿಗ್ಲಿ, ಚಂದನ ಮಕ್ಳು ಹುಟ್ಲಿ.
ಯಮ್ಮ ಬೇ, ನಮ್ಮ ಮದುವೆ ಆಗಿ ಆಗ್ಲೇ ಎರಡೆರಡು ಮಕ್ಳು ಅದಾವು.
ನನಗೂ ಒಂದ್ ಮಗ ಅದನ್ ಬೇ.
ಆಗ್ಲೇ ಯಪ್ಪ, ಚಂದಗೆ ಸಾಲಿ ಕೊಲ್ತು ದೊಡ್ಡ ಆಫೀಸರ್ ಆಗ್ಲಿಪ್ಪ ಅವ್ರು. ಪಾಪ ಬರೀ ಮಾತಾಡೋದು ಕೇಳಿ ನಮ್ಗ ಶೀಟ್ ಬಿಟ್ಟು ಕೊಡಾತಿರಪ್ಪ. ಯಪ್ಪ, ಉಂಡಿರನ ಇಲ್ಲ?
ಈಗ ಟೈಮ್ ಬರ್ತೈತ್ರಿ ಊಟ ಮಾರಾಕ, ತಗೊಂತೇವ್ರಿ.
ಲಕ್ಷ್ಮವ್ವ, ರೊಟ್ಟಿ ಚಟ್ನಿ ಮೊಸರಿತ್ತಲ್ಲ ಕೊಡು ಅದನ್ನ. ಒಟ್ಟು ಸ್ವೀಟ್ ಚಕ್ಲಿ ಅವನ್ನೆಲ್ಲ ಕೊಡು, ತಿನ್ವಲ್ವಾಗ ಪಾಪ. ಅತ್ತೀರ, ಅದನ್ನ ಒಂದ್ ಚೀಲ ಮಾಡೀವ್ರಿ, ಪ್ರೇಮಕ್ಕ ಹಿಡ್ಕೊಂಡ್ ಬರಾಕತ್ತಾಳ. ಪ- ಪಲ್ಯ ರೊಟ್ಟಿ ಮೊಸರು ಚಟ್ನಿ ಐತೆ, ಚಕ್ಲಿ ಶೇಂಗಾ ಹೋಳಿಗೆ ಅದಾವ, ಉಣ್ತೀರಂದ್ರ ಕೊಡ್ಲೇನ್ಪ?
ಅಯ್ಯ ಕೊಡ್ರಿ ಅಮ್ಮಾರ, ನಮಗ ಒಲಿ ಮ್ಯಾಗಿನ ರೊಟ್ಟಿ ಸಿಗ್ಬೇಕಂದ್ರ ಭಾಳ ಅಪರೂಪ ಸಿಟಿ ಮಂದಿಗೆ. ಕೊಡ್ರಿ, ಯಾರ್ ಬೇಡ ಅಂತಾರ, ಉಂಟೇವಿ. ಬರ್ರಿ ಹಂಗಾರ, ಆ ಚೀಲ ಕೊಡ್ತೇನಿ. ಐವತ್ತೆಂಟು ಐವತ್ತೊಂಬತ್ತು ನೋಡ್ರಿ.
ಆಯ್ತು ತಗೋರಿ ಸರ್.
ಯವ್ವ, ನಾ ಅವ್ರನ್ನ ಕಳಿಸಿ ಬರ್ತೇನೆ, ಇಲ್ಲೇ ಕುಂದ್ರಿ, ಮತ್ತೆ ಎಲ್ಲರೂ ಹೋಗ್ಬೇಡ್ರಿ.
ಆಯ್ತು ತಗೋರಿಯಪ್ಪ, ಇಲ್ಲೇ ಅದ ಅಲ್ಲಿ ನಿನ್ ಹೆಂಡತಿ, ಎಲ್ಲಿ ಹೋಗುದಿಲ್ಲ. ಇಲ್ಲೇ ಏನ್ರಿ ಅತ್ತೀರ? ಬರ್ಬೇ ಪ್ರೇಮ, ಇಲ್ಲೇ ಬಂದಾವು. ಅವ್ವ ಎಷ್ಟು ಶಿಸ್ತು ಮಾಡ್ಯಾರ ನೋಡು, ಕೆಳಗುಂಬ ಕೊಟ್ಟಾರ, ಹೊತ್ಕೊಳಕ್ ಕೊಟ್ಟಾರ, ಗಾದಿನೂ ಹಾಕ್ಯಾರ, ಕಿಟಕಿನೂ ಹಚ್ಚಾರ ನೋಡವ್ವ, ಗಾಳಿ ಆಡ್ಲಿ ಅಂತ ಹೇಳಿ. ಅವ್ವ ಮ್ಯಾಲ್ ನೋಡು, ಸಾಲ್ಕ ಫ್ಯಾನು ಲೈಟು ಯವ್ವ ಯವ್ವ ಮನಿ ಇದ್ದಂಗ ಐತಿ ಬಿಡು, ಎಲ್ಲ ಕೊಡ್ತಾರ ಬೇ. ವಾ ಬೇಷ್ ಬಿಡುವ, ಎಂದು ಇಂಥ ಗಾಡ್ಯಾಗ ಹೋಗಿದ್ದಿಲ್ಲ ಬಿಡು. ಹಾ ಯವ್ವ, ನಮ್ಮನ್ನ ಯಾರು ಕರ್ಕೊಂಡು ಹೋಗ್ಬೇಕು? ಈಗ ಮಕ್ಕಳು ಒಟ್ಟು ಸಾಲಿ ಕಲ್ತು ನೌಕರಿ ಮಾಡಾಕತ್ತಾರ ಅಂದಿಂದ ಕಾಣಕುಂತಾವಿ ಮಿಟುಕ್ಲಾಡಿ. ಅಂದ್ರ ನನ್ನ ಮಗಗ ಸಾಲಿ ಕಲ್ಸಿಲ್ಲ, ಈಕಿನ ಬಾರಿ ಏನ ಸಾಧನೆ ಮಾಡಿ ಸಾಲಿ ಕಲ್ಸಾಳ ಅನ್ನಂಗ ಟೀಕಾ ಮಾಡ್ತಾಳ. ಹ್ಮ್ ಎಲ್ಲಾರು ನೌಕರಿ ಮಾಡಾಕತ್ರವೇ, ಹೊಲ್ದಾಗ ದುಡಿಯವ್ರು ಯಾರು? ಆ ಅನ್ನ ಬೆಳೆದು ಹೊಟ್ಟಿಗೆ ಅನ್ನ ಹಾಕೋ ರೈತರು ಯಾರು? ಸಾಲಿ ಕಲಿಸ್ಲಿಕ್ರು ಅಷ್ಟ ಹೋತ, ಬುದ್ಧಿ ಕಲ್ಸಾಕ ಏನಾಗಿತ್ತು? ಆ ಆ ಏನಿಲ್ಲ. ಪ್ರೇಮ ಎಲ್ಲದಾನೆ ನಿಮ್ಮ ಮಾವ? ಬರಕತ್ತಾರ ಅತ್ತೀರ. ಹ್ಮ್
ಶುಭ
ಬರಗಡಪ್ಪ ಸೂರ್ಯ.
ಆ ಇಲ್ಲಿ ಕುಂತಿದ್ರಂತಲ್ಲ ಅವ್ರೇನ ನಮಗೆ ಶೀಟ್ ಬಿಟ್ಟು ಕೊಟ್ರಂತಲ್ಲ, ಅವ್ರಿಗೆ ರೊಟ್ಟಿ ಪಲ್ಯವು ಚಟ್ನಿದು ಚೀಲ ಕೊಟ್ಲ ಪ್ರೇಮ. ಹಂಗಾರ ಒಂದೆರಡು ಪಲಾವು ಕಟ್ಟಿಸ್ಕೊಂಡು ಅವ್ರಿಗೆ ಕೊಟ್ಟು ಶೀಟ್ ಮೇಲೆ ಕುಂದ್ರಿಸಿ ಬರ್ತೇನಿ ಅಪ್ಪ ಅಂದ. ನೀ ಹಂಗಾರ ಹತ್ತಿ ಹೋಗು ಅಂದ, ಅದಕ್ಕೆ ನಾ ಬಂದೆ.
ಬೇಷ್ ಮಾಡ್ಯಾನ ನೋಡ್ರಿ ಪಾಪ. ನಾನು ಅನ್ನಿಲ್ಲ ಏನಿಲ್ಲ, ಹೆಂಗ್ ಮಾಡ್ಬೇಕು ಅನ್ನಂಗಾಗಿತ್ತು. ಬೇಷ್ ಆತ್ ಬಿಡು, ಅವ್ರಿಗೆ ಅನ್ನ ಕಟ್ಟಿಸ್ಕೊಟ್ಟು ಬಂದಿದ್ದು.
ಅವ್ರಿಗೂ ಶೀಟು ಇಲ್ಲೇ ಇದ್ವಾ?
ನೀ ಕುಂತಿಯಲ್ಲ ಅದ ಸೀಟ್ ಅವ್ರದ್ದು.
ನಾ ಕುಂತಿದ್ ಒಂದು ಎದುರಿಗಿಂದ ಇರ್ಬೇಕು ಹಂಗಾರ ಇವ್ರದ್ದು.
ನಯ್ಯಪ್ಪ ಒಳ್ಳೆ ಕುಂತಿದ್ರು ಅವ್ರು. ಪಾಪ ನಾವು ಬರೋತ್ತಿಗೆ ಮಾತಾಡೋದು ಕೇಳಿಸ್ಕೊಂಡು ನಮಗ್ ಸೀಟ್ ಬಿಟ್ಟು ಕೊಟ್ಟು ಹೋದ್ರು ನೋಡ ಪಾಪ.
ನಮ್ಮ ಕರ್ನಾಟಕ ಮಂದಿನ ಹಂಗವೇ, ಒಬ್ರಿಗೊಬ್ರು ಸಹಾಯ ಮಾಡಕ ಅವಕಾಶ ಸಿಕ್ತಂದ್ರ ಎಂದು ಬಿಡಂಗಿಲ್ಲ.
ಕರೇ ಮಾತು ಹೇಳ್ದಿ ನೋಡು ಗೌಡಪ್ಪ, ನಮ್ಮ ಇಡೀ ಕರ್ನಾಟಕದಾಗ ವಿಶಾಲ ಹೃದಯವಂತರು ಇದ್ದಂಗ ಬೇರೆ ಎಲ್ಲಿ ಸಿಗಂಗಿಲ್ಪ.
ಹ್ಞೂ ಬೇ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ ವಿಧಿ ಅಲೆದಾಡಿಸುವ ಬಂಡಿ, ಬದುಕಿದು ಜಟಕ ಬಂಡಿ ವಿಧಿ ಅಲೆಯೋಡಿಸುವ ಬಂಡಿ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು ಅಂತೇಳಿ ಅಣ್ಣವರು ಅವಾಗ ಹಾಡ್ಯಾರ.
ಖರೇನ, ಹುಟ್ಟಿದ್ರ ನಮ್ಮ ಕನ್ನಡ ನಾಡಿನಾಗ ಹುಟ್ಟಬೇಕು. ಅತ್ತೀರ ಈಗ ಮಹಾರಾಷ್ಟ್ರ ಕೊಂಟೇವ್ರಿ ಕರ್ನಾಟಕ ಬಿಟ್ಟ. ಹೌದ್ ನೋಡ್ರಿ ಅತ್ತೀರ, ಹೋಗುನು. ಅಲ್ಲಿ ಜನರದು ಜೀವನ ಶೈಲಿ ಹೆಂಗೈತಿ, ಉಣ್ಣೋದೇನು, ತಿನ್ನೋದೇನು, ಉಡುದೇನು, ಇರುದ್ ಹೆಂಗ ಎಲ್ಲಾ ನೋಡಿ ಕಣ್ಣು ತುಂಬಿಕೊಂಡು ಬರೋಣಂತ. ಹ್ಮ್ ಅವ್ರವ್ರು ಇರುವಂತ ವಾತಾವರಣಕ್ಕ ಅಲ್ಲಿ ಸಿಗುವಂತ ಬೆಳೆಯುವಂತ ಒಂದು ದವಸ ಧಾನ್ಯ ತಿಂದು ಅವ್ರ ಜೀವನ ಸಾಗಿಸ್ತಾರ. ಒಂದೊಂದು ಭಾಗದ ಕಡೆ ಒಂದೊಂದು ತರ ಜನ. ಕೈ ಕಾಲು ಗಟ್ಟಿದ್ದಾಗ ಕಣ್ಣು ನಿಚ್ಚಳಿರೋ ಮಟನು ಏಟ ಕತಿ ಆಟ ಒಟ್ಟು ಹೊರಗಿನ ಜಗತ್ತು ನೋಡೋದವ.
ಅಂದಂಗ ಈ ಕುಂಭಮೇಳ ಬಂದತಲ್ಲ, ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಬರ್ತತಂತ ಬೇ.
ಹೌದಾ ಗೌಡಪ್ಪ? ಟಿವಿ ಹಚ್ಚತ್ಲೇನು ಬರೇ ಕುಂಭಮೇಳದ ತೋರಿಸ್ತಾರ ನೋಡಪ್ಪ.
ಹ್ಞೂ ಬೇ, ನಾವು ಸುಮ್ಮನೆ ಕುಂಭಮೇಳಕ್ಕೆ ಹೋಗಿ ಬರ್ಬೇಕಾಗಿತ್ತು.
ಇಷ್ಟು ದಿನ ನಿದ್ದೆ ಹತ್ತಿ ಮಕ್ಕೊಂಡಿದ್ದೇನ? ಹಾ, ಈ ಶಿವರಾತ್ರಿಗೆ ಮುಗಿತದ.
ಟೈಮ್ ಐತಿ, ಪುನಾದಿಂದ ದೂರ ಆಗಂಗಿಲ್ಲ. ಅಲ್ಲಿ ಹೋಗಿ ಸೂರ್ಯನ ಕೂಟ ಸಂತಪ್ಪನ ಕೂಡ ಮಾತಾಡಿ ಹೋಗಿ ಬರೋದಾದ್ರ ಹೋಗಿ ಬರೋಣಂತ ಉಷ್ಟ್ರು.
ಹೋಗೋದಾದ್ರ ಮಾವರ ಮೊದ್ಲ ಹೇಳ್ರಿ, ಮತ್ ನಮಗ ರಜಾ ಪಜಾ ತಗೋಬೇಕು ನಾವು ಫೋನ್ ಮಾಡಿ. ಹೌದ್ರಿ ಮಾವರ, ನಾನು ಈಗ ಎಂಟು ದಿನ ಅಂತ ಹೇಳಿ ಬಂದೇನ್ರಿ.
ನಾಳೆ ಮುಂಜಾನೆ ಮುಡ್ತೀವಿ, ಹೋಗಿಂದ ಸಂಜೀವ್ ಕಡೆ ಮಾತಾಡಿ ಬಿಡೋನು, ಏನಾಕತಿ ಏನಿಲ್ಲ ಅಂತ ಹೇಳಿ.
ಹ್ಮ್ ಆತ್ ತಗೋರಿ. ಅಂದಂಗ ಮ್ಯಾಲ ಹತ್ತಿ ಹೆಂಗ್ ಮಕ್ಕೊಂತಿದ್ದಾರ ಮಂದಿ, ಸೀರಿ ಪಾರಿ ತೊಡ್ರಾಗಿ ಬಿದ್ರ ಏನ್ ಗತಿ ಅಂತಾನಿ. ಮಗ ನೋಡಿದೇನ ಟೇಷನ್ಯಾಗ ಸೀರೆ ಉಟ್ಕೊಂಡಾರ ಎಲ್ಲದಾರ ಯವ್ವ, ಬರೇ ಹೆಣ್ಣು ಗಂಡು ಗುರ್ತ ಸಿಗಂಗಿಲ್ಲ. ಎಲ್ಲರೂ ಪ್ಯಾಂಟ್ ಪ್ಯಾಂಟ್, ವಯಸ್ಸಾದ ಮುದುಕ್ಯಾರು ಪ್ಯಾಂಟ್, ಮುದುಕರು ಪ್ಯಾಂಟ್. ಆ ಯವ್ವ, ಗಂಡ ಹೆಣ್ಣ ಮುಸುಡಿ ಮಕ ನೋಡಿಂದ ಗುರ್ತು, ಮತ್ತ ಪ್ಯಾಂಟ್ ಹಾಕೊಂಡಿರ್ತಾರ, ಬರ ಬರ ಹತ್ತಾರ, ಮಕ್ಕೊಂತಾರ.
ಬಾಯಿ, ನಿನಗೂ ಒಂದು ಪ್ಯಾಂಟ್ ಟೀ ಶರ್ಟ್ ಕೊಡಿಸ್ಲೇನ ಅಲ್ಲಿ ಪುನಾದಾಗ ಹಾಕೊಂಡು ಅಡ್ಡಾಡುವಂತಿ? ಈಟದಿ ಗಿಡ್ಡ, ಒಂದು ಪ್ಯಾಂಟ್ನ್ಯಾಗ ಎರಡು ಪ್ಯಾಂಟ್ ಹಾಕಾವ್ಲಿ ನಿನಗ, ಒಂದು ಟೀ ಶರ್ಟ್ನ್ಯಾಗ ಒಂದು ಮೂರು ಟೀ ಶರ್ಟ್ ಹಾಕಾವು.
ಬಾಯಿ ಮುಚ್ಚ ನಿನ್ನ ಮಾನ್ಗೇಡಿ. ಸಸ್ತ್ಯಾರದಾರ ಒಂದ್ ಈಟ್ರ ನಿನಗ ನಾಚಿಕೆ ಅನ್ನೋದು ಎದರ್ದು ಹುಳಿನ ಬಡ್ದಿಲ್ಲ ನೋಡಿ ನಿನಗ.
ಏಯ್ ನಿನ್ನ ಅವನ ಉನ್ನದರ ಏನಂದೆ ನಾನು? ಹಾ, ಕುಡ್ದಾಗ ಮಾತಾಡಿದ್ರ ಕುಡುಕ್ ಮುಳಿ, ನಿಷೇಧಾಗ ಮಾತಾಡೋದು ಬಿಡು ಅಂತಿದಿ. ಇವತ್ ನೋಡಿದ್ರ ಒಂದ್ ಹನಿ ನ್ಯಾಲ್ಗಿ ಹಚ್ಕೊಂಡಿಲ್ಲ, ನೆತ್ತಳಿದ್ದ ಮಾತಾಡಕತ್ತೇನೆ. ನಿನ್ನ ಅವನ ಸುಮ್ಮನೆ ಕುಂದ್ರಬೇಕ, ಇಲ್ಲ ಕುಡಿದು ಬಂದು ಮಾತಾಡ್ಬೇಕಾಕತ್ ನಿನ್ನ ಕೂಟ.
ಅವ್ವ ಹೋಲ್ ಬಿಡು, ಯಾಕಾಗೋಲ್ದಕ್ಕ ಮತ್ತ ಕುಡ್ದು ಬಂದಿದ್ದ ನಾನು ಹೋಗಿ ತಣ್ಣಗ ಏನಾರ ಯಾಕೆ ಮಾತಾಡ್ವಲ್ದಕ್ಕ, ಸುಮ್ಮನೆ ಕುಂತ ಬಿಡ್ತಾನೆ.
ಏನಲ್ಲಿ ಸುಮ್ಮನೆ ಅದೆಲ್ಲ ಬಾಯಿ ತಕ್ಕೊಂಡು?
ಹೋಗ್ಲಿ ಬಿಡು, ಮಕ್ಕಳು ಸಸ್ಯಾರ ಪ್ಯಾಂಟ್ ಟೀ ಶರ್ಟ್ ಹಾಕ್ತಾರಂದ್ರ ಯಾಕೆ ಹಾಕೋಲ್ರಕ್ಕ, ಹಾಕೊಂತಾನಿ. ಹ್ಮ್ ಹಾಕೊಂತಾಳಕಿ. ಹೊತ್ತೆದಾಳ ಅನ್ನೋದು ಒಟ್ಟು ಹೆದರಿಕಿಲ್ಲ ಏನಿಲ್ಲ. ನೀ ಹಾಕೊಂಡ್ರೆ ನಾ ಯಾಕೆ ಸುಮ್ ಕುಂದ್ರಲಿ? ನಾನು ಪ್ಯಾಂಟ್ ಟೀ ಶರ್ಟ್ ಮೀಡಿ ಚೂಡಿ ಎಲ್ಲ ಹಾಕೊಳಕೆ. ಶೋಭಾ, ಅಮ್ಮಗೊಂದು ಅತ್ತಿಯರ್ಗೊಂದು ಚೂಡಿದಾರ ಹಾಕಿ ಒಂದ್ ಫೋಟೋ ತೆಗಿಬೇಕು. ಹೌದ್ ನೋಡ್ ಪ್ರೇಮ, ಹಂಗ ಮಾಡ್ಬೇಕ, ಒಂದ್ ಮೆಮರಿ ಇರ್ತತಿ. ಹಂಗ ಮಾಡುನ್ ತಡಿ. ವಾ, ಎಷ್ಟು ಥಂಡಿ ಐತಿವಾ. ನಾನು ಸ್ವೆಟರ್ ಜಾಕೆಟ್ ಮರ್ತ್ ಬಂದ್ಬಿಟ್ಟೇನಿ. ಇದು ಸ್ಲೀವ್ಸ್ಲೆಸ್ ಡ್ರೆಸ್ ಒಂದ್ ಹಾಕೊಂಡ್ ಬಂದೇನಿ, ಬಹಳ ಥಂಡಿ ಐತೈತಿ ನನಗ. ಹೌದನ ಶೋಭಾ, ಆಗಲೇ ಹೇಳ್ಬೇಕಿಲ್ಲ, ನನ್ನ ಹತ್ರ ಹೊಸಾದ ಸ್ವೆಟರ್ ತಗೊಂಡಿದ್ದ ಹಂಗೈತಿ. ನಾನು ಫುಲ್ ತೋಳಿನ ಸ್ಲೀವ್ಸ್ ಅಂತ ಬ್ಲೌಸ್ ಹಾಕೊಂಡೆಲ್ಲ, ನನಗೆ ಅಷ್ಟು ಥಂಡಿ ಹತ್ಲಿಲ್ಲ ಅಂತ ಹೇಳಿ ತೆಗಿಲೇ ಇಲ್ಲ, ಹಂಗೈತಿ. ಬ್ಯಾಗ್ನಾಗ ಐತಿ, ಕೊಡ್ಲಾ? ಹೌದನ ಪ್ರೇಮ, ಕೊಡು ನನಗ. ಆತ್ ತಡಿ, ಸುರೇಶ ಶೆನ್ನಾರ್ ಕಡೆ ಐತಿ ಬ್ಯಾಗ್, ತಗೊಂಡ್ ಬಂದ್ರಂದ್ರ ಅದ್ರಾಗ ಐತಿ ನೋಡ್ ತಗೋ. ಹ್ಮ್ ಆಯ್ತು. ಆದ್ರೂ ಇಷ್ಟು ಮಂದಿನ ಹೆಂಗ ಎಳ್ಕೊಂಡು ಹೊಕ್ಕಿದ್ದಾರ? ನನಗನಸ್ತತಿ ಒಂದ್ ಐದಾರ ಆನಿ ಹಚ್ಚಿ ಜಗ್ತಿದ್ದಾರಪ್ಪ.
ಯವ್ವ, ಇವಕ್ಕೆಲ್ಲ ಇಂಜನ್ ಅದಾವ ಬೇ.
ಹೌದನು? ಮೊದಲು ನಾವು ಅವಾಗ ಸಣ್ಣರಿದ್ದಾಗಪ್ಪ ಇದ್ಲಿಲೆ ಗಾಡಿ ಅಂತ ಓಡಿಸ್ತಿದ್ರು, ಉಗಿ ಬಂಡಿ ಅಂತಿದ್ರು ಅವಾಗ. ಈಗ ಇಂಗ್ಲೀಸು ಪಂಗ್ಲೀಸು ಟ್ರೈನು ಗೀನು ಅಂತಾರಪ್ಪ.
ಅವಾಗಿತ್ತು ಬಿಡ್ಬೆ, ಈಗೆಲ್ಲ ಇಂಜನ್ ನೋಡಿದ, ಇಂಜನ್ಲೇನ ಹೊಕ್ಕತ್ ಗಾಡಿ.
ನೋಡಪ್ಪ, ಒಂದಕ್ಕ ಇಷ್ಟು ಮಂದಿ ಎಳ್ಕೊಂಡು ಹೋಗ್ಕತ್ ಬಿಡು.
ಯವ್ವ, ಲಗೇಜ್ ಎಲ್ಲ ಆ ಕಡೆ ಮ್ಯಾಲ ಇಟ್ಟೇನಿ.
ಸೂರ್ಯಪ್ಪ, ಅವ್ರ ಪಾಪ ಕುಂದ್ರಿಸ್ ಬಂದೆ.
ಹ್ಞೂ ಬೇ ಯವ್ವ, ಒಂದೆರಡು ಪಲಾವ್ ಕಟ್ಟಿಸ್ಕೊಂಡು ಪಾಪ ಅವ್ರನ್ನ ಬಿಟ್ಟು ಬಂದೆ ಹೋಗಿ.
ಬೇಷಾತಪ್ಪ ಸೂರ್ಯ.
ಹ್ಞೂ ಬೇ, ಪಾಪ ಮತ್ತೆ ಅವ ಹೋದ್ರಲ್ಲ ನಾವು ಕೇಳೋಕ್ಕಿಂತ ಮುಂಚೆ. ಯಪ್ಪ, ಇದನ್ನ ಬೆಡ್ ಮಾಡಿ ಕೊಡ್ತೀನಿ, ನೀನೇ ಇಲ್ಲಿ ಮಕ್ಕೋ, ಇದ್ರ ಮ್ಯಾಗ ನಾ ಮಕ್ಕೋತಾನಿ. ಹ್ಞೂ, ಕೆಳಗಿನ ಎರಡೂದ್ರಾಗ ಅಮ್ಮ ನೀನು ಮಕ್ಕೋರ್ ಬೇಯವ್ವ, ಮ್ಯಾಲೆ ವೈನಿ ಶೋಭಾ ಹತ್ತತಾರ.
ಹ್ಞೂ ಆತ್ ತಗೋರಿಯಪ್ಪ, ಹಂಗ ಮಾಡೋಣ. ಶೋಭಾ, ನಾವ್ ಮ್ಯಾಗ ಹತ್ತು, ನಾನು ಮ್ಯಾಲ ಹತ್ತುನ್ ಬಾ ನಾವು. ಪಾಪ ಅಮ್ಮ ಮತ್ತ ಅತ್ತೀರು ಮಕ್ಕೋಲ್ರಕ್ಕ. ಹ್ಮ್ ಬಾ ಹಂಗಾರ. ಸೂರ್ಯ, ಇತ್ತಾಗ ಬಾ, ನಾ ಅಲ್ಲಿ ಹೋಗ್ಕನಿ. ಎಷ್ಟು ಆರಾಮ್ ಇರ್ತದಂತ ನನಗೆ ಗುರ್ತಿಲ್ಲ. ಹ್ಞೂ ಸೂರ್ಯಪ್ಪ, ಇಷ್ಟು ಜಾಗ ಇರ್ತದಂತ ಗೊತ್ತಿದ್ದಿದ್ರ ಪಾಪ ರೇಣವನ್ನ ಪಾತವನ್ನ ಮೀನಾಕ್ಷವನ್ನ ಪಾರಕ್ಕನ್ನ ಕರ್ಕೊಂಡ್ ಬರ್ತಿದ್ನಿಪ್ಪ. ಸುಳ್ಳ ಜಾಗ ಖಾಲಿ ಐತಿ.
ಇನ್ನು ಅವನ ನಿಮ್ಮ ಅಪ್ಪಂದ ಚಕಡಿ ಗಾಡಿ ಮಾಡಿ ಏನ ಇದನ್ನ ಇಡೀ ಗೆಳತಿಯರ್ ಬಳಗ ಕರ್ಕೊಂಬರಾಕ?
ಅಯ್ಯಯ್ಯ, ಏನು ಹೊತ್ಕೊಂಡು ಹೋಗ್ತೇವನ? ಜಾಗ ಇಷ್ಟ ಕಂಡ ಖಾಲಿ ಐತಿ, ಎಲ್ಲ ಬೇಕಲ್ಲೇ.
ಹ್ಮ್, ಜಾಗ ಇಷ್ಟ ಕಂಡ ಖಾಲಿ ಇದ್ರ ಟೆಂಟ್ ಹಾಕ್ಬಿಡು, ಆ ಜಾತ್ರೆಗೆ ಹಾಕೊಂತಾರಲ್ಲ ಹಂಗ. ಒಂದೀಟ್ರ ನಾಲೆಜ್ ಇಲ್ಲ ಏನಿಲ್ಲ.
ಹೌದ್ ಹೌದು, ನಿನಗ ಭಾರಿ ನಾಲೆಜ್ ಐತಿ ಬಿಡು, ನೋಡಾಕುಂತಾನಿ ಕಟ್ಕೊಂಡಾಗಿಂದನು.
ಅಲ್ಲಿ ಬೇಯವ್ವ, ನಮ್ಮ ಹೆಸರ್ಲೇ ಇವು ರಿಸರ್ವೇಶನ್ ಆಗಿರ್ತಾವ, ನಾವಷ್ಟ ಕುಂದ್ರಬೇಕ, ಬ್ಯಾರೆದರ್ಗೆ ಅಲಾವಿಲ್ಲ.
ಅಲ್ಲಯ್ಯಪ್ಪ, ಈ ಕೆರ ಹೋಗೋರಿಲ್ ಬಿಡಿ ಈಕಿ. ಗೆಳತಿಯರ್ನ ಬಿಟ್ಟು ಒಂದ್ ಹೆಜ್ಜೆ ಮುಂದಿಡಾಕ ವಲ್ಲಂತಾಳ. ಅಲ್ಲಪ್ಪ ಸೂರ್ಯ, ರಾತ್ರಿ ಯಾರು ಬರ್ತಾರ ನೋಡಕ? ಬಡ ಬಡ ಹತ್ತಿ ಕುಂದಿರ್ತಿದ್ರು.
ರಾತ್ರಿ ಟಿ ಸಿ ಅಡ್ಡಾಡ್ತಾನ ಬೇ, ಚೆಕ್ ಮಾಡ್ತಾನ.
ಹಾ, ಚೆಕಪ್ ಮಾಡ್ತಾರ?
ಇಲ್ಲ, ನಿನಗೆಲ್ಲ ಸಂಸಾರ ಕಟ್ಕೊಂಡು ಇರುವ ಅಂತೇಳಿ ಬಿಟ್ಟು ಹೊಕ್ಕನ.
ನಮಸ್ಕಾರ ಸ್ನೇಹಿತರೆ, ನೋಡಿದ್ರಲ್ಲ ಸ್ನೇಹಿತರೆ, ಈ ಕತೆ ಹಿಂಗ ಮುಂದುವರಿತೈತಿ. ದಯಮಾಡಿ ನಮ್ಮ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ, ಜೊತೆಗೆ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ವಿಡಿಯೋ ನೋಡ್ತೀರಿ, ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ಸ್ನೇಹಿತರೆ, ಇವತ್ತ ಒಂದ ವಿಡಿಯೋ ಹಾಕ್ತೇನ್ರಿ, ದಯಮಾಡಿ ಕ್ಷಮೆ ಇರಲಿ. ಯಾಕಂದ್ರ ವರೂರಾಗ ಆ, ಪಂಚಕಲ್ಯಾಣದ ಫಂಕ್ಷನ್ಗೆ ನಮ್ಮ ಫ್ರೆಂಡ್ ಆದವರು ಕರ್ಕೊಂಡು ಹೊಂಟಾರ, ಅದಕ್ಕ ಒಂದ್ ವಿಡಿಯೋ ಮಾತ್ರ ಮಾಡ್ಕೊಂಡು ಹೊಂಟೇನಿ. ದಯಮಾಡಿ ನಾಳೆಯಿಂದ ಮತ್ತು ಎರಡು ವಿಡಿಯೋಗಳನ್ನ ಹಾಕ್ತೇನೆ. ಹಂಗ ಸ್ನೇಹಿತರೆ, ನನ್ನ ಫ್ಯಾಮಿಲಿ ಪೂರ್ತಿ ಕುಂಭಮೇಳಕ್ಕೆ ಹೋಗೋದು ಪ್ಲಾನ್ ಮಾಡಾಕತ್ತೇವ್ರಿ. ಬಟ್ ಟ್ರೈನ್ ಟಿಕೆಟ್ ಎಲ್ಲ ಫುಲ್ ಆಗ್ಯಾವು, ಟ್ರೈ ಮಾಡಾಕತ್ತೇವ್ರಿ. ಗಾಡಿನೂ ತಗೊಂಡು ಹೋಗೋದು ಪ್ಲಾನ್ ಐತಿ, ಏನಾಕೈತೋ ಗೊತ್ತಿಲ್ಲ. ಆ, ಪರಮಾತ್ಮ ನಮ್ಮನ್ನ ಕರೆಸ್ಕೊಂತಾನೋ ಏನೋ, ಆ, ಅದು ನನಗೆ ಗೊತ್ತಿಲ್ಲ. ಕುಂಭಮೇಳ ಒಂದು ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಆಕೈತಂತ್ರಿ. ಆ, ಈ ಒಂದು ಇಸ್ವಿಯೊಳಗ ನಾವು ಜೀವಂತ ದೇವ ಅನ್ನೋದು ನಮ್ದೊಂದು ಭಾಗ್ಯ. ಅದಕ್ಕೆ ನನಗದನ್ನ ನೋಡೋದು ಬಹಳ ಇಚ್ಛೆ ಐತ್ರಿ ಸ್ನೇಹಿತರೆ. ಆದ್ರೆ ಆ ಪರಮಾತ್ಮ ನಮಗ ಭಾಗ್ಯ ಕರುಣೆ ಮಾಡ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಅಲ್ಲಿಗೆ ಹೋದ್ನಿ ಅಂದ್ರೆ ಸೊ ಅಲ್ಲಿದು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ದಯಮಾಡಿ ಅವುಗಳನ್ನ ನೋಡಿ ನಮಗೆ ನಿಮ್ ಸಪೋರ್ಟ್ ಅನ್ನ ಕೊಡ್ರಿ.